40% ಕಮಿಷನ್ ಸರ್ಕಾರ ಆಗಿತ್ತು ಬಿಜೆಪಿ ಸರ್ಕಾರನೋ ಹಣೆಪಟ್ಟಿನೂ ಬಿಜೆಪಿ ಕಳ್ಕೊಂಡಿದೆ. ಲೋಕಾಯುಕ್ತ ಬಿಜೆಪಿಗೆ ಕ್ಲೀನ್ ಚೀಟ್ ಕೊಡ್ತಿದ್ದಂತೆ ಬಿಜೆಪಿಯವರು ರೊಚ್ಚಿಗೆದ್ದಿದ್ದಾರೆ. 136 ಸೀಟಿನ ಬಹುಮತದ ಸಿದ್ದರಾಮಯ್ಯ ಸರ್ಕಾರ 60% ಕಮಿಷನ್ ಸರ್ಕಾರ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪವನ್ನು ಮಾಡಿದ್ದಾರೆ.
ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಂಥ ಟೈಮ್ನಲ್ಲಿ ಕಾಂಗ್ರೆಸ್ ದೊಡ್ಡ ಅಭಿಯಾನವನ್ನು ಮಾಡಿತ್ತು. ಅದೇ 40% ಬಿಜೆಪಿ ಸರ್ಕಾರ ಅಂತ. ಆಮೇಲೆ ಪೇ ಸಿಎಂ ಅಂತ ಬೊಮ್ಮಾಯಿ ಫೋಟೋವನ್ನ ಊರೂರಲ್ಲೂ ಅಂಟಿಸಿದ್ರು ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ಸಿಗರು. ಇದೇ ಹೊತ್ತಲ್ಲಿ ಬಿಬಿಎಂಪಿ ಗುತ್ತಿಗೆದಾರ ಸಂಘದ ಉಪಾಧ್ಯಕ್ಷ ಅಂಬಿಕಾಪತಿನೂ ಕೂಡ ಬೊಮ್ಮಾಯಿ ಸರ್ಕಾರದ ಮೇಲೆ 40% ಆರೋಪವನ್ನು ಮಾಡಿದ್ರು. ಬಿಬಿಎಂಪಿ ಗುತ್ತಿಗೆ ವಿಷಯದಲ್ಲಿ 5 ಕೋಟಿ ಲಂಚ ಕೊಟ್ಟಿದ್ದೀನಿ ಅಂದಿದ್ರು. ಇದೇ ಪ್ರಕರಣವನ್ನ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ರು. ಇದರ ಮಧ್ಯೆನೇ ಇದೇ ಅಂಬಿಕಾಪತಿ ಮನೆಯಲ್ಲಿ IT ದಾಳಿಯಾದಾಗ 42 ಕೋಟಿ ಗರಿ ಗರಿ ನೋಟು ಕೂಡ ಸಿಕ್ಕಿತ್ತು. ಆಮೇಲೆ ನವೆಂಬರ್ 27ಕ್ಕೆ ಅಂಬಿಕಾಪತಿ ಹೃದಯಾಘಾತದಿಂದ ಜೀವನ ಕೂಡ ಬಿಟ್ರು. ಆದ್ರೆ ಅಂಬಿಕಾಪತಿ ಮಾಡಿದ್ದಂತ 40% ಆರೋಪನೆ ಸುಳ್ಳು ಅಂತ ಲೋಕಾಯುಕ್ತ ತನಿಖೆಯಿಂದ ಸ್ಪಷ್ಟವಾಗಿದೆ. ಬಿಜೆಪಿಯವರು 40% ಕಮಿಷನ್ ಕೇಳಿದ್ದಕ್ಕೆ ಸಾಕ್ಷಿಗಳಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅಂಬಿಕಾಪತಿ ಯಾವ ಗುತ್ತಿಗೆಯನ್ನು ಕೂಡ ಪಡೆದಿಲ್ಲ ಅಂತ ಲೋಕಾಯುಕ್ತ ವರದಿಯನ್ನ ಕೊಟ್ಟಿದೆ. ಈಗ ಇದೇ ವರದಿ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ದೊಡ್ಡ ಸಮರಕ್ಕೆ ನಾಂದಿ ಹಾಡಿದೆ. 40% ಆರೋಪದಿಂದ ಮುಕ್ತರಾಗಿದ್ದೇವೆ ಎಂದ ಕಮಲಕಲಿಗಳು. ಸಿಎಂ ಡಿಸಿಎಂ ಕ್ಷಮೆ ಕೇಳಬೇಕು ಅಂತನೂ ಬಿಜೆಪಿ ಪಟ್ಟು. 40% ಭ್ರಷ್ಟರು ಅನ್ನೋ ಹಣೆಪಟ್ಟಿ ಕಟ್ಟಿದ್ದು ಕಾಂಗ್ರೆಸ್ನವರು ಟೂಲ್ ಕಿಟ್ನ ಒಂದು ಭಾಗ. ಈಗ ಲೋಕಾಯುಕ್ತ ತನಿಖೆಯಿಂದ ನಾವು ಆರೋಪ ಮುಕ್ತರಾಗಿದ್ದೀವಿ. ನಮ್ಮ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸಿದಂತ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಕ್ಷಮೆಯನ್ನ ಕೇಳಬೇಕು ಅಂತಿದ್ದಾರೆ ಕಮಲ ನಾಯಕರು.
ಕಾಂಟ್ರಾಕ್ಟರ್ ನಿರುದ್ಯೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಸೇರ್ಕೊಂಡು ಕಾಂಗ್ರೆಸ್ಸಿನ ಟೂಲ್ ಕಿಟ್ ಆಗಿ 40% ಸರ್ಕಾರ ಅಂತೇಳಿ ನಮ್ಮ ಮೇಲೆ ಆಪಾದನೆ ಮಾಡಿದ್ರು ಬೊಮ್ಮಾಯಿ ಸರ್ಕಾರದ ಮೇಲೆ. ಇವತ್ತು ಕಾಂಗ್ರೆಸ್ ಅವ್ರಿಗೆ ಯಾವ ಮುಖ ಇಟ್ಕೊಂಡು ನೀವು ಕೋವಿಡ್ ಹಗರಣ ಆಗಿದೆ, ಬೇರೆ ಬೇರೆ ಹಗರಣಗಳನ್ನ ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ಇದೆ. ನಿಮ್ಗೆ 40% ಸರ್ಕಾರನ ಕಳೆದ 16 ತಿಂಗಳಲ್ಲಿ ಪ್ರೂವ್ ಮಾಡೋಕೆ ಆಗಿಲ್ಲ ನಿಮ್ ಕೈಲಿ. ಕಾಂಗ್ರೆಸ್ ಸರ್ಕಾರ ನಮ್ಮ ಮೇಲೆ 40% ಅಂತ ಹೇಳ್ತಾ ಇದ್ರು. ಈಗ ಇದು 60% ಸರ್ಕಾರ, ನಮ್ದು ಹೋಯ್ತು 40%, ಈಗ ಇದು 60% ಸರ್ಕಾರ. ಈಗಾಗಲೇ ಅದಕ್ಕೆ ನಾವು ದಾಖಲೆಗಳನ್ನು ಕೊಟ್ಟಿದ್ರು, ಅವ್ರು ದಾಖಲೆ ಕೊಟ್ಟಿಲ್ಲ.
40% ಸರ್ಕಾರ, 40% ಸರ್ಕಾರ, 40% ಸರ್ಕಾರ ಬಾಯಿಯಿಂದ ಹಿಡಿದು ಎಲ್ಲೆಲ್ಲಿ ಹೊಡ್ಕೋಬೇಕೋ ಎಲ್ಲ ಹೊಡ್ಕೊಂಡ್ರಲ್ಲ.
ಈಗ ಉತ್ತರ ಕೊಡಿ, ಅದಕ್ಕೆ ಕ್ಷಮೆ ಕೇಳಬೇಕಲ್ಲ ಈಗ. ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, KPCC ಅಧ್ಯಕ್ಷರೇ, ಇನ್ನುಳಿದ ಬಾಯಿ ಬಡುಕರೆ.
ಬಿಜೆಪಿಯವರು ಇಷ್ಟಕ್ಕೆ ಸುಮ್ಮನಾಗಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲೂ ಸರ್ಕಾರದ ವಿರುದ್ಧ ಅಭಿಯಾನವನ್ನು ಮಾಡ್ತಿದ್ದಾರೆ. ಗುತ್ತಿಗೆದಾರನೇ ಅಲ್ಲದ ಒಂದೇ ಒಂದು ಗುತ್ತಿಗೆ ಕಾಮಗಾರಿಯನ್ನೂ ಕೂಡ ನಿರ್ವಹಿಸದ ಅಂಬಿಕಾಪತಿಯಿಂದ ಸುಳ್ಳು ಹೇಳಿಸಿದ ಕಾಂಗ್ರೆಸ್ನವರೇ, ನಿಮಗೆ ಕನ್ನಡಿಗರು ತಕ್ಕ ಪಾಠ ಕಲಿಸೋದು ಖಚಿತ, ನಿಶ್ಚಿತ, ಖಂಡಿತ ಅಂತ ಎಕ್ಸ್ಪೋಸ್ಟ್ ಹಾಕಿದ್ದಾರೆ. ಸುಳ್ಳೆ ನಿಮ್ಮ ಮನೆ ದೇವರ ಕಾಂಗ್ರೆಸ್ನವರೇ ಅಂತಲೂ ಕೂಡ ಪೋಸ್ಟ್ ಹಾಕಿದ್ದಾರೆ. ಬಿಜೆಪಿ 40% ಆರೋಪ ಮುಕ್ತ ಮಾತಿಗೆ ಕೆರಳಿದ ಕೈಪಡೆ. 40% ಕಮಿಷನ್ ಆರೋಪ ಸುಳ್ಳು ಅಂತ ಲೋಕಾಯುಕ್ತ ತನಿಖೆ ವರದಿ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ರು. ಕೆಂಪಣ್ಣ ಹಿಂದಿನ ಸರ್ಕಾರದಲ್ಲಿ 40% ಕಮಿಷನ್ ಕೇಳ್ತಿದ್ದಾರೆ ಅನ್ನುವಂತ ಆರೋಪ ಮಾಡಿದ್ರು. ಕೆಂಪಣ್ಣ ಆರೋಪದ ಬಗ್ಗೆ ನಾವು ಪ್ರತಿಭಟನೆ ಮಾಡಿದ್ವಿ. ಸದ್ಯ ಲೋಕಾಯುಕ್ತರು ನೀಡಿರುವಂತ ರಿಪೋರ್ಟ್ ನಾನು ನೋಡಿಲ್ಲ ಅಂತ ಹೇಳಿದ್ರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿ, 40% ಆರೋಪ ಮಾಡಿ ನಾವು ಅಧಿಕಾರಕ್ಕೆ ಬಂದಿಲ್ಲ, ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿದ್ದು ಅಂತ ಪರಮೇಶ್ವರ್ ಗುಡುಗಿದ್ರು.
40% ವಸೂಲು ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು? ಕೆಂಪಣ್ಣವರ ಆರೋಪದ ಮೇಲೆ ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು, ಗೊತ್ತಾಯ್ತಾ? ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು. ಅದ್ರ ರಿಪೋರ್ಟ್ ನೋಡಿಲ್ಲ ನಾನು. ರಿಪೋರ್ಟ್ ನೋಡಿದ ಮೇಲೆ ಕಾಮೆಂಟ್ ಮಾಡ್ತೀನಿ.
ನಾವು ಅಧಿಕಾರಕ್ಕೆ ಬಂದಿದ್ದೇ 40% ಇಂದ ಅಂತ ಯಾರು ಹೇಳಿದ್ದು? ನಾವು ಬಿಜೆಪಿ ಹೇಳ್ಕೋಬಹುದು, ಬಿಜೆಪಿ ಹೇಳ್ಕೊಳ್ತಾರೆ. ಅದು ಒಂದು ಅಲಿಗೇಷನ್ಸ್ ಮಾಡಿದ್ದು ನಾವು. ಅವರು 40%, 50% ಎಲ್ಲ ಹಣ ತಗೊಳ್ತಾ ಇದ್ದಾರೆ ಅಂತೇಳಿ ಅವರು ಪ್ರಧಾನಮಂತ್ರಿಗೆ ಬರ್ತಿದ್ದ ಆಧಾರದ ಮೇಲೆ ನಾವು ಕೂಡ ಅದನ್ನ ಅಲಿಗೇಷನ್ಸ್ ಮಾಡಿದ್ವಿ.
40% ಕಮಿಷನ್ ಆರೋಪದಿಂದ ಮುಕ್ತರಾಗಿದ್ದೀವಿ ಅಂತ ಬಿಜೆಪಿ ನಾಯಕರು ಹ್ಯಾಪಿಯಾಗಿದ್ದಾರೆ. ಆದರೆ ಅದೇ ಬಿಜೆಪಿ ಮೇಲೆ ಕಾಂಗ್ರೆಸ್ಸಿಗರು ಕೋವಿಡ್ ಅಸ್ತ್ರ ಬಿಟ್ಟಿದ್ದಾರೆ. ಬರೀ ಕಿದ್ವಾಯಿ ಆಸ್ಪತ್ರೆಯಲ್ಲೇ RTPCR test, ಸಿಬ್ಬಂದಿ ನೇಮಕಾತಿ, ವೈದ್ಯಕೀಯ ಸಲಕರಣೆಗಳು, ಔಷಧಿ ಖರೀದಿಯಲ್ಲಿ ಒಟ್ಟು 264 ಕೋಟಿ ಲೂಟಿ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಪೋಸ್ಟ್ ಹಾಕಿದೆ. ಒಂದ್ ಕಡೆ ಭ್ರಷ್ಟಾಚಾರದ ಪಿತಾಮಹರಾದಂಥ ಬಿಜೆಪಿಯವರ ಕೋವಿಡ್ ಲೂಟಿ ಸರ್ವವ್ಯಾಪಿ ಅಂತ ಗುಡುಗಿದೆ ಕಾಂಗ್ರೆಸ್. ಆದರೆ ಕಾಂಗ್ರೆಸ್ ಸರ್ಕಾರ 60% ಸರ್ಕಾರ ಅಂತ ಅಶೋಕ್ ಆರೋಪವನ್ನು ಮಾಡಿದ್ದಾರೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ನೋಡಬೇಕು. Bureau report, News18. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.